Hi, welcome back Malnad vlogs Kannada. ಎಲ್ಲರೂ ಹೇಗಿದ್ದೀರಿ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಗ್ಗೆ ಎದ್ದು ವಾಕಿಂಗ್ ಎಲ್ಲ ಮುಗಿಸಿ ಎಕ್ಸಸೈಸ್ ಮಾಡಿ ಹಾಗೆ ರಂಗೋಲಿ ಎಲ್ಲ ಹಾಕ್ಕೊಂಡು ಮನೆಗೆ ಹೂ ಕಿತ್ಕೊಂಡೆ. ನೋಡಿ, ಡೇರೆ ಹೂ ಬಿಟ್ಟಿದೆ ನಮ್ಮ ಮನೇಲಿ. ನಾಲ್ಕೈದು ವರ್ಷ ಆಗಿತ್ತು ಆ ಗಿಡ ನೆಟ್ಟು. ಇವತ್ತು ಆ ಡೇರೆ ಹೂ ಬಿಟ್ಟಿರೋದೇ ನಮಗೊಂದು ತುಂಬಾ ಸ್ಪೆಷಲ್ಲು. ರೋಸು ಮತ್ತು ದಾಸವಾಳ ಎಲ್ಲ ದಿನಾನೂ ಬಿಡ್ತಾನೆ ಇರುತ್ತೆ. ಬಟ್ ಈ ಡೇರೆ ಹೂವು ಅದು ಯಾವ ಕಲರ್ ಹೂ ಬರುತ್ತೆ ಅಂತಲೇ ಗೊತ್ತಿರಲಿಲ್ಲ ನನಗೆ. ಬಟ್ ಅದು ಬಿಟ್ಟ ಮೇಲೆ ಗೊತ್ತಾಗಿದ್ದು ಆಯಿಲ್ ರೆಡ್. ಅಂತೂ ತುಂಬಾ ಖುಷಿ ಆಯಿತು ಇವತ್ತು ಆ ಹೂವನ್ನ ನೋಡಿ. ಹಾಗೆ ಇವತ್ತಿನ ಬೆಳಗ್ಗೆ ತಿಂಡಿಗೆ ನಾನು ಮಸಾಲೆ ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ, ಕಾಯಿ ಮಸಾಲ ಚಿತ್ರಾನ್ನ. ಇದಕ್ಕೆ ನಾನು ಆಲ್ರೆಡಿ ಒಂದು ಪ್ರೀವಿಯಸ್ ವೀಡಿಯೋದಲ್ಲಿ ಇದನ್ನು ನಾನು ನಿಮಗೆ ಶೇರ್ ಮಾಡಿದ್ದೀನಿ ಕೂಡ. ಆದರೆ ಮತ್ತೊಂದು ಸಲ ಹೇಗಿದ್ರೂ ಮಾಡ್ಕೋತಾ ಇದ್ದೀನಲ್ಲ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನನ್ನ ಮಗನಿಗಂತೂ ಇದು ಫೇವ್ರೇಟು ಪುಳಿಯೋಗರೆ ಮತ್ತು ಈ ಕಾಯಿ ಮಸಾಲ ಚಿತ್ರಾನ್ನ ಡೈಲಿ ಮಾಡಿಕೊಟ್ರು ಅವ್ನು ಇಷ್ಟಪಟ್ಟು ತಿಂತಾನೆ. ಇದಕ್ಕೆ ಕಾಯಿ ತುರಿದು ಹಾಕೋಬೇಕು. ಕಾಯಿ ತುರಿದು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ, ಲವಂಗ, ಸ್ವಲ್ಪ ಕಾಳು ಮೆಣಸನ್ನ ಹಾಕಿ ಚೆಂದ ಮಾಡಿ ರುಬ್ಬಿ ಎತ್ತಿಟ್ಕೊಂಡ್ರೆ ಆಗೋಯ್ತು. ಇದು ಮಾಡೋದು ತುಂಬಾ ಈಸಿ. ಸ್ವಲ್ಪ ಮಸಾಲೆ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಕೆಲಸ ಅನಿಸುತ್ತೆ, ಬಟ್ ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ರೈಸ್ ಐಟಮ್ ಮಾಡಬೇಕಾದ್ರೆ ಇದನ್ನಂತೂ ನಾವಂತೂ ಮಿಸ್ ಮಾಡೋದೇ ಇಲ್ಲ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಶೇಂಗಾ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಅದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಹಾಕೋತೀನಿ. ನಾನು ಕರ್ಬೇವಿನ ಸೊಪ್ಪು ಯೂಸ್ ಮಾಡಬೇಕಾದ್ರೆ ಇಲ್ಲಿ ಆ ಕಡ್ಡಿನ ಕೂಡ ವೇಸ್ಟ್ ಮಾಡಲ್ಲ ಆಯಿತಾ, ಅದನ್ನು ಹಾಕೋತೀನಿ. ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅದಕ್ಕೆ ಈರುಳ್ಳಿ ಕೂಡ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತಿದ್ದೀನಿ. ಬಟ್ ಇದೆಲ್ಲ ಹಾಕಲೇಬೇಕು ಅಂತ ಏನೂ ಇಲ್ಲ. ಹಾಗೆ ಡೈರೆಕ್ಟಾಗಿ ಮಸಾಲೆ ಹಾಕ್ಕೊಂಡು ಕೂಡ ನಾವು ರೈಸ್ನ ಕಲಿಸ್ಕೊಳ್ಬೋದು. ಬಟ್ ನಾನು ಇದನ್ನೆಲ್ಲ ಹಾಕ್ಕೊಂಡ್ರೆ ತಿನ್ನೋದಕ್ಕೆ ಕಾಳೆಲ್ಲ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇವಾಗ ಇದು ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡೆ, ತುಂಬ ಗಟ್ಟಿ ಆಗುತ್ತೆ ಅಂಥೇಳಿ. ಆಮೇಲೆ ಅದಕ್ಕೆ ಬಿಸಿ ಅನ್ನನ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಗೋಯ್ತು. ಈ ಥರ ನನ್ನ ಮಗನಿಗೆ ಫೇವ್ರೇಟ್ ಆಗಿರೋ ಅಂಥ ಐಟಮ್ ಎಲ್ಲ ತಿಂಡಿ ಮಾಡಿದಾಗ ಮಾತ್ರನೇ ಅವನು ಬಾಕ್ಸಿಗೆ ಹಾಕ್ಕೊಡಮ್ಮ ಅಂತ ಹೇಳಿ ತೊಗೊಂಡು ಹೋಗೋದಷ್ಟೇ, ಯಾವಾಗಲೂ ತೊಗೊಂಡು ಹೋಗೋದೇ ಇಲ್ಲ. ಈ ತಿಂಡಿ ಎಲ್ಲ ಹಾಕ್ಕೊಟ್ಟು ಅವನ್ನ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಫಸ್ಟ್ ಸ್ಕೂಲಿಗೆ ಕಳಿಸ್ಕೊಂಬಿಟ್ರೆ ಆಮೇಲೆ ನನಗೆ ತುಂಬಾ ಕೆಲಸ ಇರುತ್ತಲ್ಲ, ಬೇಗ ಬೇಗ ಮಾಡ್ಕೊಬೋದು ಅಂತ. ಹಾಗೆ ಪಾಪು ಕೂಡ ಅವನನ್ನು ಕಳ್ಸೋಕ್ಕೆ ಅಂತ ಹೋಗ್ತಾ ಇದ್ದಾನೆ ನೋಡಿ. ಅವನನ್ನು ಕಳಿಸ್ಕೊಂಡು ಬಂದು ನಾನು ಎ ಬಿ ಸಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ನನ್ನ ಮಗನಿಗೆ ಊಟ ಬಾಕ್ಸ್ ಏನಿದೆ ನಾವು ಕೊಡಲೇಬೇಕು ಅಂತ ಏನಿಲ್ಲ. ಶೃಂಗೇರಿ ಮಠದಿಂದ ಎಲ್ಲ ಸ್ಕೂಲ್ಗಳಿಗೂ ಊಟನ ಸಪ್ಲೈ ಮಾಡ್ತಾರೆ. ಅಲ್ಲಿ ಊಟ ಮಾಡೋದು ಬಿಡೋದು ಮಕ್ಕಳಿಷ್ಟ. ಬಟ್ ಊಟ ಅಂತೂ ಡೈಲಿ ಚೆನ್ನಾಗಿರುತ್ತೆ, ಡೈಲಿ ಊಟ ಬರುತ್ತೆ. ಅವನು ಯಾವಾಗ ಅವ್ನ ಫೇವ್ರೇಟ್ ತಿಂಡಿಗಳನ್ನು ಮಾಡಿದಾಗ ಮಾತ್ರ ತೊಗೊಂಡು ಹೋಗ್ತಾನೆ, ಇಲ್ಲಾಂದರೆ ಕೆಲವೊಂದೊಂದು ಸಲ ಎಲ್ಲ ಅಲ್ಲೇ ಊಟ ಮಾಡ್ಕೊಂಡ್ಬಿಡ್ತಾನೆ. ಹಾಗೆ ನಾನಿಲ್ಲಿ ಒಂದು ತುಂಬ ದಿನವೇ ಆಗೋಯ್ತು ಎ ಬಿ ಸಿ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡ್ದೇ ಇಲ್ಲ, ತಿಂಗಳಗಟ್ಲೆನೇ ಆಯಿತು. ಹಾಗೆ ಟೈಮಿಗೆ ಕರೆಕ್ಟಾಗಿ ವೀಡಿಯೋಸ್ ಕೂಡ ನಾನು ರೆಗ್ಯುಲರಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಸ್ಟಿಚಿಂಗ್ ಕಡೆ ಬ್ಯುಸಿ ಆಗಿಬಿಟ್ಟಿದ್ದೀನಿ.
ಹಾಗೆ ಕಪ್ಪು ಎಳ್ಳು ತಂದಿದ್ದಿತ್ತು, ಅದ್ರಲ್ಲಿ ತುಂಬ ಕಲ್ಲಿತ್ತು ಅಂಥೇಳಿ ಜಾಲ್ಗಿಸಿ ಒಣಗಿಸಿದ್ದೀನಿ. ಹಾಗೆ ರೇಷನ್ ಅಕ್ಕಿನೂ ಕೂಡ ನಾನು ತೊಳೆದು ಒಣಸ್ಕೋತೀನಿ ಯಾವಾಗಲೂ, ಖಾಲಿ ಆಗಿಬಿಟ್ಟಿತ್ತು. ಯಾಕಂದರೆ ಇದನ್ನು ಹಿಟ್ಟು ಮಾಡಿಕೊಂಡು ಅದರಲ್ಲಿ ಅಕ್ಕಿ ರೊಟ್ಟಿಗೆಲ್ಲ ನಾವು ಅಕ್ಕಿ ಹಿಟ್ಟನ್ನು ಪರ್ಚೇಸ್ ಏನು ಮಾಡ್ಕೊಂಬರಲ್ಲ, ಇದೇ ಥರನೇ ಮಾಡ್ಕೊಂಡು ಬಿಡ್ತೀನಿ. ನಮಗೆ ಅಕ್ಕಿ ರೊಟ್ಟಿ ಎಲ್ಲ ಇರಲೇಬೇಕಾಗತ್ತೆ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಬಿಟ್ಟಿದ್ದೆ. ಬೆಳಗ್ಗೆ ಬೇಗ ಬಟ್ಟೆ ತೊಳೆದ್ರಿಂದ ಫುಲ್ ಡೇ ನಾವು ಸ್ವಲ್ಪ ಆರಾಮಾಗಿರ್ಬೋದು, ಕೆಲಸನೂ ಕಡಿಮೆ ಆಗತ್ತೆ ಅಂತ. ಇನ್ನು ಪಾಪು ಸ್ನಾನ ಎಲ್ಲ ಆಯಿತು, ಅವನಿಗೆ ಇನ್ನೇನು ಊಟ ಮಾಡಿಸ್ಬೇಕು, ಏನಾದ್ರು ತಿನ್ಸೋಣ ಅಂತ ಬಂದೆ. ಒಂದು ತುತ್ತು ತಿನ್ನಿಸಿದ್ದೀನಿ ಅಷ್ಟೇ, ನೋಡಿ ಹೆಂಗೆ ಓಡ್ತಿದ್ದಾನೆ ಅಂಥೇಳಿ. ಅವ್ನಿಗೆ ಊಟ ಮಾಡಿಸೋಂತೂ ತುಂಬಾ ಕಷ್ಟ, ಈ ಥರ ಆಟ ಆಡೋಕ್ಕೆಲ್ಲ ಬಿಟ್ಟುಕೊಂಡು ಊಟ ಮಾಡಿಸ್ಬೇಕಷ್ಟೇ. ಒಂದೇ ಒಂದು ತುತ್ತು ಅನ್ನನ ಬಾಯಿಗೆ ಹಾಕಿ ಹೆಚ್ಚು ಕಡಿಮೆ ಅರ್ಧ ಗಂಟೆ ಆಗಿರ್ಬೋದು. ಅವನು ಬಾಯಲ್ಲಿ ಇನ್ನೂ ಹಾಗೇ ಇದೆ ನೋಡಿ, ಅದು ನುಂಗೋದೇ ತುಂಬ ಕಷ್ಟ. ಯಪ್ಪ, ಮಕ್ಕಳಿಗೆ ಊಟ ಮಾಡಿಸೋದು ಮಾತ್ರ ಸಖತ್ ಕಷ್ಟ ಇದೆ. ಸಾಮಾನ್ಯವಾಗಿ ನಿಮಗೂ ಆ ಎಕ್ಸ್ಪೀರಿಯೆನ್ಸ್ ಎಲ್ಲ ಆಗಿರುತ್ತೆ. ನೋಡೋಣ ನಿಮ್ಮ ಮಕ್ಳುಗಳಿಗೆ ನೀವು ಹೇಗೆಲ್ಲ ಊಟ ಮಾಡಿಸ್ತೀರಾ ಅಂತ ನನಗೂ ಟಿಪ್ಸ್ ಕೊಡಿ ಆಯಿತಾ. ಹಾಗೆ ಫಿಶ್ ತೊಗೊಂಡು ಬಂದಿದ್ದರು ಮಾರಕ್ಕೆ ಅಂತ ಹೇಳಿ ಸ್ವಲ್ಪ ಫಿಶ್ ಎಲ್ಲ ತೊಗೊಂಡೆ, ಅಡುಗೆ ಮಾಡೋಣ ಅಂತ ಹೇಳಿ. ತೊಗೊಂಡು ತಕ್ಷಣವೇ ಹೋಗಿ ಕ್ಲೀನ್ ಕೂಡ ಮಾಡ್ಕೊಂಬಂದೆ. ನಂಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ಕ್ಲೀನ್ ಮಾಡ್ಕೊಂಡಿದ್ದನ್ನು, ಯಾಕಂದರೆ ಅದು ಅಲ್ಲಿ ನಾನು ಒಬ್ಬಳೇ ಇದ್ದಿದ್ದರಿಂದ ವಿಡಿಯೋ ಮಾಡೋದು ಕಷ್ಟ ಆಗುತ್ತೆ ಅಂತ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಎಲ್ಲ ಮಿಕ್ಸ್ ಥರದ ಮೀನಿತ್ತು, ಎಲ್ಲ ಪುಡಿ ಮೀನುಗಳನ್ನೆಲ್ಲ ಸೇರಿಸಿ ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸಾಂಬಾರಿಗೆ ಅಂತ ಹೇಳಿ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸನ್ನು ತೊಗೊಂಡು ಹುರ್ಕೋತಾ ಇದ್ದೀನಿ. ಇದರೊಟ್ಟಿಗೆ ಖಾರಕ್ಕೆ ಅಂತ ಹೇಳಿ ಕಡ್ಡಿ ಮೆಣಸನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಈ ಮೆಣಸಿನ ಜೊತೆಗೆ ಸ್ವಲ್ಪ ಧನಿಯಾ ಹಾಗೆ ಕಾಳು ಮೆಣಸು ಇದಿಷ್ಟನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಬೇಕು. ಇದನ್ನು ನಾನು ಎಣ್ಣೆ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋದಿಲ್ಲ. ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಫಸ್ಟಿಗೆ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಚೆನ್ನಾಗಿ ನುರಿಯೋದಿಲ್ಲ ಅಂತ ಹೇಳಿ ಇದನ್ನು ಹಾಕ್ಕೊಂಡು ಪೌಡ್ರು ಮಾಡಿಕೊಂಡೆ. ಹಾಗೆ ಅದೇ ಬಾಣಲೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಶುಂಠಿನೂ ಕೂಡ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಈರುಳ್ಳಿ ಮತ್ತು ಟೊಮ್ಯಾಟೊ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾನು ಸಾಮಾನ್ಯವಾಗಿ ಯಾವುದೇ ಸಾಂಬಾರು ಮಾಡೋದಾದರೂ ಈರುಳ್ಳಿ, ಟೊಮ್ಯಾಟೊ ಇದನ್ನೆಲ್ಲ ನಾನು ಹುರ್ಕೋತೀನಿ ಎಣ್ಣೆಲಿ.
ಯಾಕೆ ಅಂತಂದರೆ ಇದನ್ನು ಹುರ್ಕೊಂಡು ನಾವು ಅಡುಗೆ ಮಾಡೋದ್ರಿಂದ ಇದರಲ್ಲಿರೋ ಹಸಿ ಸ್ಮೆಲ್ ಇರೋದಿಲ್ಲ, ಟೇಸ್ಟ್ ಕೂಡ ಚೇಂಜ್ ಇರುತ್ತೆ. ಹಸಿಯಾಗಿ ಹಾಕಿ ಮಾಡಿರೋ ಅಡುಗೆಗೂ ಹಾಗೆ ನಾವು ಫ್ರೈ ಮಾಡಿಕೊಂಡು ಮಾಡಿರೋ ಅಡುಗೆಗೂ ಟೇಸ್ಟಲ್ಲಿ ಡಿಫ್ರೆನ್ಸ್ ಕೂಡ ಖಂಡಿತ ಇರುತ್ತೆ. ಇದನ್ನು ಹುರ್ಕೋತಿರ್ಬೇಕಾದ್ರೆ ಅರಿಶಿನ ಪುಡಿ ಮತ್ತು ಉಪ್ಪು ಇದನ್ನು ಕೂಡ ನಾನು ಆ್ಯಡ್ ಮಾಡಿಕೊಂಡೇ ಮಾಡ್ಕೋತೀನಿ. ಯಾಕಂದರೆ ಉಪ್ಪನ್ನು ನಾವು ಖಾರ ರುಬ್ಬುವಾಗಲೇ ಹಾಕ್ಕೊಂಬಿಟ್ರೆ ಈ ಥರ ಈ ನಾವೇನು ಮೀನೆಲ್ಲ ಹಾಕ್ತೀವಲ್ಲ ಅದಕ್ಕೆ ಚೆನ್ನಾಗಿ ಉಪ್ಪು ಮತ್ತು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ ಅಂತ ಹೇಳಿ ಅಷ್ಟೇ. ಇದೆಲ್ಲ ಹುರ್ಕೊಂಡಿದ್ದಾಗಿದೆ. ಇವಾಗ ಇವಾಗ ಮೆಣಸನ್ನೆಲ್ಲ ಡ್ರೈ ರೋಸ್ಟ್ ಮಾಡಿದ್ವಲ್ಲ ಅದನ್ನೆಲ್ಲ ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ಖಾರಕ್ಕೆ ಅಂತ ಕಡ್ಡಿ ಮೆಣಸಿನ ಪೌಡ್ರನ್ನ ಒಂದು ಅರ್ಧ ಚಮಚದಷ್ಟು ಹಾಕ್ತಾಯಿದ್ದೀನಿ. ಅದಕ್ಕಿವಾಗ ಒಂದು ಸ್ವಲ್ಪ ತೆಂಗಿನಕಾಯಿ, ತುಂಬ ಜಾಸ್ತಿ ಏನು ತೊಗೊಂಡಿಲ್ಲ ನಾನು, ಸ್ವಲ್ಪ ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಅದಕ್ಕೆ ಈಗ ನಾನು ಹುರ್ಕೊಂಡಿದ್ನಲ್ಲ ಟೊಮೆಟೊ, ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಅದನ್ನೆಲ್ಲ ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಇದಾದಮೇಲೆ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು. ಮೀನು ಸಾರಿಗೆ ಮೇಯ್ನ್ ಅಂದರೆ ಹುಣಸೆಹಣ್ಣು, ಹುಣಸೆಹಣ್ಣನ್ನ ಜಾಸ್ತಿನೇ ಹಾಕಬೇಕಾಗತ್ತೆ ಇಲ್ಲಿ. ನಾನು ಈ ಥರ ಒಂದು ಸ್ವಲ್ಪ ನೆನೆಸಿಟ್ಟಿರೋ ಹುಣಸೆಹಣ್ಣಿತ್ತು, ಅದು ಹುಣಸೆಹಣ್ಣಿನ ನೀರು ಇತ್ತು, ಅದನ್ನೆಲ್ಲ ಹಾಕ್ಕೊಂಡೆ ಇಲ್ಲಿ. ಹಾಕ್ಕೊಂಡು ನೀಟಾಗಿ ತುಂಬ ನೈಸಾಗಿ ರುಬ್ಕೊಬೇಕಾಗತ್ತೆ. ಈ ಮೀನು ಸಾರಿಗೆ ಎಸ್ಪೆಷಲಿ ನೈಸಾಗಿ ರುಬ್ಕೋಬೇಕು. ಈ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ, ನಾನು ಈರುಳ್ಳಿ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಫ್ರೈ ಮಾಡ್ಕೋತೀನಿ. ಸಾಮಾನ್ಯವಾಗಿ ನಮ್ಮ ಮಲೆನಾಡು ಕಡೆ ನಾನ್ ವೆಜ್ಜನ್ನ ಜಾಸ್ತಿ ಉಪಯೋಗಿಸ್ತೀವಿ ಆಯಿತಾ. ಅಂದರೆ ಈ ಮೀನು ಸಾರಾಗಿರ್ಬೋದು, ಚಿಕನ್ ಆಗಿರ್ಬೋದು, ಇವುಗಳನ್ನು ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಎಸ್ಪೆಷಲಿ ಮೀನಂತೂ ಜಾಸ್ತಿನೇ ಬಿಡಿ. ಈ ಈರುಳ್ಳಿನ ಫ್ರೈ ಮಾಡ್ಕೊಂಡಾದ್ಮೇಲೆ ರುಬ್ಬಿರೋ ಮಸಾಲೆನೆಲ್ಲ ಹಾಕಿ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಅದು ಕುದೀತಾ ಇರಬೇಕಾದ್ರೆ ಅದಕ್ಕೆ ಉಪ್ಪು, ಅಂದರೆ ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ನೋಡ್ಕೊಂಡು ಹಾಕ್ಕೊಬೇಕಾಗತ್ತೆ. ಹಾಗೆ ಕಟ್ ಮಾಡಿಟ್ಟಿರುವಂಥ ಒಂದೆರಡು ಹಸಿಮೆಣಸು, ಈ ಹಸಿಮೆಣಸನ್ನ ಆಪ್ಷನಲ್ ಆಯಿತಾ, ಹಾಕಲೇಬೇಕು ಅಂತ ಏನೂ ಇಲ್ಲ. ಹಾಗೆ ಅಡ್ಡ ಹುಳಿ ಹಾಕ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಹುಳಿ ಕಡಿಮೆ ಆಯಿತು ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಅದನ್ನು ಆ್ಯಡ್ ಮಾಡಿಕೊಂಡೆ. ಇಲ್ಲ ಹುಣಸೆಹಣ್ಣನ್ನೇ ಜಾಸ್ತಿನೂ ಕೂಡ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಚೆನ್ನಾಗಿ ಕುದ್ದು ಹಸಿ ಸ್ಮೆಲ್ನ ಹೋದ್ಮೇಲೆ ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಫಿಶ್ ಏನಿದೆಯಲ್ಲ ಮೀನು, ಆ ಎಲ್ಲ ಮೀನುಗಳನ್ನು ಇದಕ್ಕೆ ಹಾಕ್ಕೊಬೇಕಾಗತ್ತೆ. ಈ ಎಲ್ಲ ಮೀನುಗಳನ್ನ ಹಾಕಿದ್ಮೇಲೆ ನಾವು ತಕ್ಷಣಕ್ಕೆ ಸ್ಪೂನ್ ಹಾಕಕ್ಕೆ ಹೋಗಬಾರ್ದು, ಅದು ಚೆನ್ನಾಗಿ ಕುದಿಬೇಕು. ಅದು ಕುದ್ದು ಆದಮೇಲೆ ಸ್ಪೂನ್ ಹಾಕಿದ್ರು ಕೂಡ ತುಂಬ ಸೂಕ್ಷ್ಮವಾಗಿ ಹಾಕಬೇಕಾಗತ್ತೆ. ಯಾಕಂದರೆ ಮೀನು ಸಾರೆಲ್ಲ ಹಾಗೇನೆ ಮೀನೆಲ್ಲ ಕಲಸೋಗ್ಬಿಡುತ್ತೆ ಇಲ್ಲ ಅಂತಂದರೆ. ಮೀನು ಸಾರು ಮಾತ್ರ ತುಂಬಾ ಚೆನ್ನಾಗಾಗಿತ್ತು, ಹಾನೆಸ್ಟಾಗಿ ಹೇಳ್ತಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ಇದಕ್ಕೆ ಮುದ್ದೆ, ಅನ್ನ ಆಗಿರ್ಬೋದು, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಆಯಿತಾ. ಇವಾಗಿದು ಮೀನು ಸಾರು ಆಯಿತು, ರೆಡಿಯಾಗಿದೆ. ಅಡುಗೆ ಎಲ್ಲ ಬೇಗನೆ ಎಲ್ಲ ಮುಗಿಸ್ಕೊಂಡೆ. ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡೋದೆಲ್ಲ ಇತ್ತು. ನಮ್ಮ ಅಣ್ಣನ ಮಗಳು ಬಂದಿದ್ಲು, ಸ್ವಲ್ಪ ಫಿಟ್ಟಿಂಗ್ ಎಲ್ಲ ಮಾಡಿಕೊಡಿ ಡ್ರೆಸ್ನ ಅಂತ, ಅದನ್ನೆಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ.
Basically I am a teacher, ನನ್ನ ಪ್ರೊಫೆಷ್ನಲ್ಲು ಟೀಚರ್. ನಾನು ಓದಿರೋ ನನ್ನ ಸ್ಟಡೀಸ್ ಕೂಡ ಟೀಚರ್ಗೆ. ಬಟ್ ಇವಾಗ ಪ್ರೆಗ್ನೆನ್ಸಿಯಲ್ಲಿ ನಾನು ಸ್ಟಾಪ್ ಮಾಡಿದೆ ನನ್ನ ಟೀಚಿಂಗನ್ನು. ಅದಕ್ಕೆ ಇವಾಗ ಮನೇಲಿ ಸುಮ್ಮನೆ ಕೂರೋಕ್ಕಾಗಲ್ಲ. ಸೊ ಬಟ್ಟೆ ಸ್ಟಿಚಿಂಗ್ ಕೂಡ ಮಾಡ್ತೀನಿ. ಸ್ಟಿಚಿಂಗ್ ಕೂಡ ನನ್ನ ಪ್ರೊಫೆಷ್ನಲ್ ಹೌದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಒಂದು ಶಾಪ್ ಕೂಡ ಇತ್ತು ಫಸ್ಟು. ಹಾಗೆ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸಂಜೆ ಕಡೆ ಒಂದು ವಾಕ್ ಹೋಗೋಣ ಅಂಥೇಳಿ ಮಕ್ಕಳನ್ನೆಲ್ಲ ಕರ್ಕೊಂಡು ವಾಕ್ ಹೋದೆ. ನನ್ನ ಮಗ ದೊಡ್ಡವನು ಸೈಕಲ್ ಹೊಡ್ಕೊಂಡು ಹೋಗ್ತಾ ಇದ್ದ, ಪಾಪು ಅಂತೂ ಚಿಕ್ಕವನು ಹಿಂದೆ ಅವನನ್ನು ಫಾಲೋ ಮಾಡೋದು ಅಂಥೇಳಿ ಫಾಸ್ಟಾಗಿ ಓಡಿ ಹೋಗ್ತಾ ಇದ್ದ. ಜುಟ್ಟು ಹಾಕಿದ್ದೀನಿ ನೋಡಿ, ಜುಟ್ಟೆಲ್ಲ ಹೇಗೆ ಶೇಕ್ ಆಗ್ತಾ ಇದೆ ಅಂಥೇಳಿ ಓಡ್ತಿದ್ದಾನೆ. ಅಂದರೆ ರೋಡ್ ಆಗಿರೋದ್ರಿಂದ ತುಂಬ ಭಯ ಆಗುತ್ತೆ ಆಯಿತಾ. ಆದರೂ ಸೆಕ್ಯೂರ್ಡಾಗಿ ಕರ್ಕೊಂಡು ಹೋಗಿ ಬರ್ತೀನಿ, ಅವಕ್ಕೂ ಬೇಜಾರಾಗತ್ತೆ ಪಾಪ ಅಂಥೇಳಿ. ಇದು ಮಠಕ್ಕೆ ಹೋಗೋ ರೋಡು, ಶೃಂಗೇರಿ ಮಠಕ್ಕೆ. ಇಲ್ಲಿ ವೆಹಿಕಲ್ಸ್ ತುಂಬ ಕಡಿಮೆ ಇರುತ್ತೆ, ಅದಕ್ಕೆ ನಾನು ಇಲ್ಲಿಗೆ ಜಾಸ್ತಿ ಮಕ್ಕಳನ್ನು ಕರ್ಕೊಂಡು ಬರೋದು. ವಾಕಿಂಗ್ ಎಲ್ಲ ಮುಗಿಸುವಾಗೆ ಅವನು ಸುಮಾರು ಹೊತ್ತು ಸೈಕಲೆಲ್ಲ ಹೊಡೆದ, ಅಷ್ಟರಲ್ಲಿ ಕತ್ಲಾಗ್ತಾ ಬಂತು. ಹಾಗೆ ಮನೆಗೆ ಬಂದ್ವಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಈ ವಿಡಿಯೋನ. Thank you.